ಒಂದೂರಲ್ಲಿ ಗಂಡ ಹೆಂಡತಿ ಇರ್ತಾರಂತೆ. ಅವ್ರಿಗಿಬ್ರು ಮಲ್ತಾಯಿ ಮಕ್ಳು ಇರ್ತಾರಂತೆ. ಒಂದು ದಿವಸ ಹೊಲ್ತಕ್ಕೆ ಹೋಗ್ತಾರಂತೆ. ನಂಗೆ ಈ ಮಕ್ಕಳು ಬೇಡ, ಹೆಂಗಾದ್ರೂ ಮಾಡಿ ಸಾಯಿಸ್ಬಿಡೋಣ ಅಂತ ಹೇಳ್ತಾರಂತೆ. ಮೇಲೆ ಹಾರಾಡ್ತಾ ಇರುವ ಕಾಗೆ ಕೇಳಿಸ್ಕೊಂತವಂತೆ. ಕೇಳಿಸ್ಕೊಂಡು ಅವ್ರ ಮನೆ ಹತ್ರ ಬಂದು ಕಾ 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 ಅಂತ ಕೂಗ್ತಾ ಇರ್ತಂತೆ. ಬಾ ಮಧು, ಯಾಕೆ ಕಾಗೆ ಇಷ್ಟೊಂದು ಇಷ್ಟೊಂದು ಜೋರಾಗಿ ಕೂಗ್ತಾ ಇದೆ ಅಂತ ಕೇಳಕ್ಕೆ ಅಂತ ಹೋಗ್ತಾರಂತೆ. ಯಾಕೆ ಕಾಗೆ ನೀನು ಇಷ್ಟೊಂದು ಕೂಗ್ತಾ ಇದೆಯಾ ಅಂತ ಕೇಳ್ತಾರಂತೆ. ಮಕ್ಕಳೇ, ನಿಮ್ಮ ಅಪ್ಪ ಅಮ್ಮ ಹೊಲ್ತಕ್ಕೆ ಹೋಗಿದ್ರಲ್ಲ, ನಿಮ್ಮನ್ನು ಬಂದು ಬಿಡೋಲ್ಲ, ನೀವೆಲ್ಲಾದರೂ ಹೋಗಿ ಅಂತ ಹೇಳುತ್ತಂತೆ. ನಾವು ಹೆಂಗಪ್ಪ ಹೋಗೋದು ಅಂತ ಅಂತ ಇರ್ತಾರಂತೆ. ಮಕ್ಕಳೇ, ನೀವು ಹೆದ್ರುಕೊಂಬೇಡಿ, ನೀವು ಹೊರಡ್ಬೇಕಾದ್ರೆ ಕೂಳು, ಮೊಸರು, ರೊಟ್ಟಿ ಮೂರು ಐಟಮು ತಗೊಳ್ಳಿ ಅಂತ ಹೇಳ್ತೈತಂತೆ. ತಾಂಡಿ ಹೊರಡ್ತಾರಂತೆ. ಹೊರಟಾಗ ಮಕ್ಕಳೇ, ನೀವು ಮುಂದೆ ಹೋಗಿ, ನಾನು ನಿಮ್ಮನ್ನ ಹಿಂಬಾಲಿಸ್ಕೊಂಡು ಬರ್ತೀನಿ ಅಂತ ಕಾಗೆ ಹೇಳುತ್ತಂತೆ. ಅವ್ರು ಹೋಗ್ತಾರೆ ಮುಂದೆ, ಅವರು ಹಿಂಬಾಲಿಸ್ಕೊಂಡು ಕಾಗೆ ಹೋಗುತ್ತಂತೆ. ಈ ಕಡೆ ಗಂಡ ಹೆಂಡತಿ ಹೊಲ್ತಕ್ಕೆ ಹೋಗಿದ್ದವ್ರು ಬಂದು ಅತ್ತ ಇತ್ತ ನೋಡಿದ್ರು ಮನೇಲಿ ಕಾಣಿಸಲ್ವಂತೆ. ಊರ ಆಚೆ ಹೋಗಿ ನೋಡ್ತಾರಂತೆ. ಅಷ್ಟು ದೂರದಲ್ಲಿ ಹೋಗ್ತಾ ಇರ್ತಾರಂತೆ. ಅವ್ರನ್ನ ಹಿಡ್ಕೊಬೇಕು ಅಂತ ಹೋಗ್ತಾರಂತೆ. ಮಕ್ಕಳೇ, ನಿಮ್ಮ ಅಪ್ಪ ಅಮ್ಮ ಬರ್ತಾ ಇದ್ದಾರೆ, ನೀವು ಕೂಮ್ ತಂದಿದ್ದೀರಲ್ಲ, ಅದನ್ನ ಬಿಸಾಕ್ಬಿಡಿ ಅಂತ ಹೇಳ್ತೈತಂತೆ. ಬಿಸಾಕ್ಬಿಡ್ತಾರಂತೆ. ಅಲ್ಲೇ ಒಂದು ದೊಡ್ಡ ಕಾಡು ಉಟ್ಕೊಂಡ್ಬಿಡುತ್ತಂತೆ. ಉಟ್ಕೊಂಡಾಗ ಮಚ್ಚು ಕುಡ್ಲು ತಾಂಬರ್ತಾ ಇದ್ರಲ್ಲ, ಎಲ್ಲ ಪೀಸ್ ಪೀಸ್ ಮಾಡಿ ಕತ್ತರಿಸ್ಕೊಂಡು ಬರ್ತಾರಂತೆ. ಮಕ್ಕಳೇ, ನಿಮ್ಮ ಅಪ್ಪ ಅಮ್ಮ ತಿರ್ಗಾ ಬರ್ತಾ ಇದ್ದಾರೆ, ನೀವು ಮೊಸರು ತಂದಿದ್ದೀರಲ್ಲ, ಅದನ್ನ ಚೆಲ್ಬಿಡಿ ಅಂತ ಹೇಳ್ತೈತಂತೆ. ಚೆಲ್ಬಿಡ್ತಾರಂತೆ. ಅಲ್ಲೇ ಒಂದು ದೊಡ್ಡ ನದಿ ಉಟ್ಕೊಂಡ್ಬಿಡುತ್ತಂತೆ. ಇದನ್ನ ನಾವು ದಾಟೋದಕ್ಕಾಗಲ್ಲ ಅಂತ ಹೇಳಿ ಇಬ್ಬರು ಹೋಗ್ತಾರಂತೆ. ಮಕ್ಕಳೇ, ನಿಮ್ಮ ಅಪ್ಪ ಅಮ್ಮ ಹೋದ್ರು, ನೀವು ರೊಟ್ಟಿ ತಂದಿದ್ದೀರಲ್ಲ, ಅದನ್ನ ತಿನ್ಕೊಳ್ಳಿ ಅಂತ ಹೇಳಿ ಕಾಗೆ ಕಾ ಕಾ ಅಂದ್ಕೊಂಡು ಹಾರೋಗುತ್ತಂತೆ. ಇವರು ತಿಂತಾ ಇದ್ದಾಗ ಮಧುಗೆ ತುಂಬ ಬಾಯಾರಿಕೆ ಆಗುತ್ತಂತೆ. ಮಾಯ, ನನಗೆ ತುಂಬ ಬಾಯಾರಿಕೆ ಆಗ್ತಾ ಇದೆ, ಅಲ್ಲಿ ಕರಡಿ ಹೆಜ್ಜೆ ಇವೆ, ಅದರಲ್ಲಿ ನೀರಿವೆ, ಕುಡಿಯೋಣ ಅಂತ ಕೇಳ್ತೈತಂತೆ. ಬೇಡ ಮಧು, ನೀನು ನೀರು ಕುಡಿದ್ರೆ ಕರಡಿ ಆಗ್ತೀಯ ಅಂತ ಹೇಳ್ತಾಳಂತೆ. ಮಧುಗೆ ಬಾಯಾರಿಕೆ ತಡ್ಕೊಳಕ್ಕಾಗಲ್ವಂತೆ. ಅದಕ್ಕೆ ಅದನ್ನ ತಾಂಡಿ ಕುಡಿದ್ಬಿಡ್ತಾನಂತೆ. ಕುಡ್ದಾಗ ಅವ್ನು ಕರಡಿ ಆಗ್ತಾನಂತೆ. ನಮ್ಮಣ್ಣ ಕರಡಿ ಆದ ಅಂತ ಅಳ್ತಾ ಇರ್ತಾಳಂತೆ. ಅಳ್ತಾ ಇದ್ದಾಗ, ಮಾಯಾ, ನೀನು ಅಳ್ಬೇಡ, ನಾನು ಕರಡಿ ಆದರೂ ನಿನ್ನನ್ನು ಸಾಕ್ತೀನಿ ಅಂತ ಹೇಳ್ತಾನೆ ಮಧು. ಹೇಳ್ದಾಗ ಒಂದು ಮರದ ಮೇಲೆ, ದೊಡ್ಡ ಮರದ ಮೇಲೆ ಕುಂಡಿಸಿ ಹಣ್ಣು ಎಲ್ಲ ತಾಮಂಗ್ ಕೊಟ್ಟು ಸಾಕ್ತಾ ಇರ್ತಾನಂತೆ. ಸಾಕ್ತಾ ಇದ್ದಾಗ ಒಬ್ಬ ರಾಜ ಬೇಟೆ ಆಡಕ್ಕೆ ಬರ್ತಾನಂತೆ. ಬೇಟೆ ಆಡಕ್ಕೆ ಬಂದಾಗ ಮರದ ಮೇಲೆ ಕುಂತಿರೋ ಮಾಯನ್ ನೋಡ್ತಾನಂತೆ. ಅಪ್ಪ, ಎಷ್ಟೊಂದು ಸುಂದರವಾದ ಹುಡುಗಿ ಅಂತ ಅಂತಾನಂತೆ. ಅಂದಾಗ ಮಾಯನ್ ಕೇಳ್ತಾನಂತೆ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಮಾಯನ್ ಕೇಳ್ತಾನಂತೆ. ಹ್ಞೂ, ನಮ್ಮ ಅಣ್ಣ ಕರಡಿ ಆಗಿದ್ದಾರೆ, ಅವನು ಮನುಷ್ಯನಾಗಿ ಮಾಡು, ಅವಾಗ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾಳಂತೆ.
ಅವಾಗ ರಾಜ ಒಂದು ದೊಡ್ಡ ಮಂತ್ರವಾದಿ ಕರೆಸಿ ಅವ್ರ ಅಣ್ಣನ್ನ ಮನುಷ್ಯನಾಗಿ ಮಾಡಿಸ್ತಾನಂತೆ. ಮನುಷ್ಯನಾಗಿ ಮಾಡಿಸಿದಾಗ ಅವನು ಮನುಷ್ಯ ಆಗ್ತಾನಂತೆ. ನಿನ್ನ ತಂಗಿ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾನಂತೆ. ಹ್ಞೂ ಸರಿ ಅಂತ ಒಪ್ಕೊಂತಾನಂತೆ. ಒಪ್ಕೊಂಡು ಇಬ್ಬರು ಮದುವೆ ಆಗ್ತಾರಂತೆ. ಅರಮನೆಯಲ್ಲಿ ರಾಜ, ರಾಣಿ ಮತ್ತು ಮಧು ಇವ್ರು ಮೂರು ಜನನು ಸುಖವಾಗಿ ಸಂತೋಷವಾಗಿ ಇರ್ತಾರಂತೆ. ಈ ಕಥೆಯ ನೀತಿ: ಆಪತ್ತಿಗಾದವನೇ ನಿಜವಾದ ಸ್ನೇಹಿತ.